ಆತ್ಮೀಯ ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ ಮೊದಲ ಸರಣಿ ಪರೀಕ್ಷೆಯ ಗಣಿತದ ಪ್ರಶ್ನೆ ಪತ್ರಿಕೆ ನಾವು ಭಾಗ 1ರಲ್ಲಿ 20 ಪ್ರಶ್ನೆಗಳನ್ನು ನೋಡಿದ್ದೇವೆ. ಸೊ ಮುಂದುವರೆದ ಭಾಗ 21ನೇ ಪ್ರಶ್ನೆ ಏನಿದೆ ನೋಡ್ರಿ. 2x square plus x minus 6 equal to 0. ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಅರ್ಥ ಮಾಡ್ಕೊಳ್ರಿ, ಇಲ್ಲಿ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡೀರಿ ಅಂದರೆ ಅಪವರ್ತನ ವಿಧಾನದಿಂದ ಆದರೂ ಬಿಡಿಸ್ಬೋದು, ಸೂತ್ರದ ಸಹಾಯದಿಂದ ಆದರೂ ಬಿಡಿಸ್ಬೋದು. ಹಾಗಾದರೆ ಈ ಪದ ಮತ್ತು ಈ ಪದ ಗುಣಾಕಾರ ಮಾಡಬೇಕೀಗ. ಏನು? ಮೈನಸ್ ಎರಡಾರಲೆ 12 ಎಕ್ಸ್ ಸ್ಕ್ವೇರ್. ಎರಡು ಪದಗಳ ಗುಣಲಬ್ಧ ಮೈನಸ್ ಐತಿ ಅಂದ್ರೆ ಅರ್ಥ ಮಾಡ್ಕೊಂಡ್ರೆ ಒಂದು ಪ್ಲಸ್ ಒಂದು ಮೈನಸ್. ಹಾಗಾದರೆ ಎರಡೂ ಚಿಹ್ನೆ ಬೇರೆ ಬೇರೆ ಅದ ಅಂದ್ರೆ ವ್ಯತ್ಯಾಸವನ್ನು ನೋಡಬೇಕು. ವ್ಯತ್ಯಾಸ ನೋಡಿದಾಗ ಪ್ಲಸ್ ಚಿಹ್ನೆ ಬಂದದ ಅಂದರೆ ಇದು ದೊಡ್ಡ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ. ಹಾಗಾದರೆ ಕಳಿಬೇಕು, ಕಳೆದಾಗ ವ್ಯತ್ಯಾಸ 1 ಬರಬೇಕು. ನಾಲ್ಕು ಮೂರಲೆ 12, ನಾಲ್ಕರಲ್ಲಿ ಮೂರು ಹೋದರೆ ಒಂದು. ಸೊ ಹಾಗಾದರೆ ಒಂದು ಪ್ಲಸ್ ನಾಲ್ಕು ಎಕ್ಸ್, ಇನ್ನೊಂದು ಮೂರು ಮೈನಸ್ ಮೂರು ಎಕ್ಸ್. ಸೊ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್, ಯಾವುದು ಮಧ್ಯದ ಪದವನ್ನು ವಿಭಜನೆ ಮಾಡೇವಿ, ಮೈನಸ್ ಆರು. ಇಲ್ಲಿ ಎರಡು ಎಕ್ಸ್ ಸಾಮಾನ್ಯ ತೆಗಿತೀನಿ, ಎರಡು ಎಕ್ಸ್ ಒಳಗಡೆ ಒಂದು ಎಕ್ಸ್ ಪ್ಲಸ್ ಎರಡು ಎಷ್ಟಲೇ ನಾಲ್ಕು, ಎರಡು ಎರಡಲೇ. ಸೊ ಒಂದು ಎಕ್ಸ್ ಪ್ಲಸ್ ಟೂ, ಇನ್ನೊಂದು ಮೈನಸ್ ಮೂರು ಸಾಮಾನ್ಯ ತೆಗೆಯೋಣ, ಎಕ್ಸ್ ಉಳಿಯುತ್ತೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, ಎಲ್ಲಿ ಇಲ್ಲಾಗುತ್ತೆ. ಮೂರೆಷ್ಟಲೇ ಆರು, ಮೂರೆರಡಲೇ ಆರು. ಒಂದು ಎಕ್ಸ್ ಪ್ಲಸ್ ಎರಡು, ಇನ್ನೊಂದು ಎರಡು ಎಕ್ಸ್ ಮೈನಸ್ ಮೂರು. ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಜೀರೋ, ಎರಡು ಎಕ್ಸ್ ಮೈನಸ್ ಮೂರು equal to zero. X plus ಎರಡು ಆ ಕಡೆ ಹೋದರೆ ಮೈನಸ್ ಎರಡು, ಎರಡು ಎಕ್ಸ್ ಮೈನಸ್ ಮೂರು ಆ ಕಡೆ ಹೋದರೆ ಪ್ಲಸ್ ಮೂರು, ಎಕ್ಸ್ ಈಕ್ವಲ್ ಟು ಮೂರು ಭಾಗಲೆ ಎರಡು. ಈ ರೀತಿ ಮೂಲಗಳನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಅದೇ ರೀತಿಯಾಗಿ ಏನು ಕಂಡುಹಿಡಿ ಅನ್ನೋ ನೋಡ್ರಿ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು x plus three equal to zero. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು x plus three equal to zero. ಈ ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿಯುವುದು, ಮೂಲಗಳನ್ನು ತಿಳಿಸಿ ಮತ್ತು ಸ್ವಭಾವ. ಹಾಗಾದರೆ ಎ ಅಂದರೆ ಎರಡಾಗುತ್ತಾ, ಬಿ ಅಂದರೆ ಮೈನಸ್ ಆರು ಆಗುತ್ತಾ, ಸಿ ಅಂದರೆ ಮೂರಾಗುತ್ತಾ. ಹೀಗೆ ಬರ್ಕೊಂಡೇವಿ ಅಂದರೆ ಯಾವುದೇ ರೀತಿ ತಪ್ಪಾಗೋದಿಲ್ಲ ರೀ. So delta equal to b square minus 4ac, ಇದು ಶೋಧಕದ ಬೆಲೆ. ಇಲ್ಲಿ ರೂಟ್ ಹಾಕಬೇಡ್ರಿ, ರೂಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗಾದರೆ ಬಿ ಅಂದರೆ ಮೈನಸ್ ಆರರ ಘಾತ ಎರಡು ಮೈನಸ್ ನಾಲ್ಕು, ಎ ಅಂದರೆ ಎರಡು, ಸಿ ಅಂದರೆ ಮೂರು.
ಮೈನಸ್ ಆರರ ಘಾತ 2 ಅಂದ್ರೆ ಅರ್ಥ ಮಾಡ್ಕೊಂಡ್ರೆ ಮೈನಸ್ 6 ಇಂಟು ಮೈನಸ್ 6 ಅಂದಂಗೆ. So minus into minus plus ಆಯಿತು. ಆರು ಆರಲೆ 36, ಮೈನಸ್ ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ 24, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ 24. ಸೊ 36ರಲ್ಲಿ 24 ಹೋದರೆ 12 ಉಳಿಯುತ್ತೆ. ಹಾಗಾದರೆ ಡೆಲ್ಟಾ ಗ್ರೇಟರ್ ದ್ಯಾನ್ 0, ಡೆಲ್ಟಾ 0ಗಿಂತ ದೊಡ್ಡದಾಗಿದೆ ಅಂದರೆ ವಾಸ್ತವ ಮತ್ತು ವಿಭಿನ್ನ ಮೂಲಗಳನ್ನು ಹೊಂದಿರುತ್ತದೆ. ಎಸ್, ಚಿತ್ರದಲ್ಲಿ ಟ್ಯಾನ್ ಪಿ ಮೈನಸ್ ಕಾಟ್ ಆರ್ನ ಬೆಲೆ ಕಂಡುಹಿಡಿಯಿರಿ ಅಂದಿದ್ದಾನ್ರಿ. ನೋಡ್ರಿ, ಟ್ಯಾನ್ ಪಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಟ್ಯಾನ್ ಅಂದರೆ ಅಭಿಮುಖ ಸಾರಿ ಹಾಂ ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ. ಪಿ ಅಂದರೆ ಇಲ್ಲೈತಿ. ಹಾಗಾದರೆ ಅಭಿಮುಖ ಅಂದರೆ ಯಾವುದಾಯ್ತು? ಕ್ಯೂ ಆರ್ ಆಯಿತು. ಪಾರ್ಶ್ವ ಅಂದರೆ ಯಾವುದಾಯ್ತು? ಪಿ ಕ್ಯೂ ಆಯಿತು. ಹಾಗಾದರೆ 5/12 ಮೈನಸ್ ಕಾಟ್ ಆರ್ ಅಂದರೆ ಪಾರ್ಶ್ವ ಡಿವೈಡೆಡ್ ಬೈ ಅಭಿಮುಖ. ಕಾಟ್ ಆರ್ ಅಂದರೆ ಇಲ್ಲೈತಿ. ಹಾಗಾದರೆ ಇವಾಗ ಇದು ಯಾವ ಬಾಹು ಹೋಗುತ್ತೆ? ಅಭಿಮುಖ ಆಗುತ್ತೆ. ಈಗ ಯಾವ ಬಾಹು ಆಗುತ್ತೆ? ಇದು ಪಾರ್ಶ್ವ ಬಾಹು ಆಗುತ್ತೆ. ಹಾಗಾದರೆ ಪಾರ್ಶ್ವ ಡಿವೈಡೆಡ್ ಬೈ ಅಭಿಮುಖ ಕಾಟ್. ಸೊ ಅದು ಕೂಡ ಎಷ್ಟಾಯಿತು? 5 12 ಅಂಶ. ಸೊ ಎರಡರ ವ್ಯತ್ಯಾಸ ವ್ಯಾಲ್ಯೂ 0 ಬಂತು. ರೈಟ್. 23ನೇ ಪ್ರಶ್ನೆ, ಒಂದು ಸಭಾಂಗಣದ ನೆಲಕ್ಕೆ ಸಂಪೂರ್ಣವಾಗಿ ವರ್ಗಾಕಾರದ ಹಾಸುಗಲ್ಲುಗಳನ್ನು ಹಾಕಬೇಕಿದೆ. ನೆಲದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 112 ಅಡಿ ಇಂಟು 112 ಅಡಿ ಮತ್ತು 72 ಅಡಿಗಳಾಗಿವೆ. ನೆಲದ ವಿಸ್ತೀರ್ಣಕ್ಕೆ ನಿಖರವಾಗಿ ಸರಿಹೊಂದುವ ವರ್ಗಾಕಾರದ ಹಾಸುಗಲ್ಲಿನ ಅಂಚಿನ ಗರಿಷ್ಠ ಉದ್ದ ಇಲ್ಲೈತೆ ನೋಡ್ರೆ, ಸ್ವಲ್ಪ ಲಕ್ಷ ಕೊಟ್ರೆ ಕಂಡುಹಿಡಿಯಿರಿ. ಹಾಗೂ ಸಭಾಂಗಣದ ನೆಲಕ್ಕೆ ಹಾಕಬೇಕಾದ ಒಟ್ಟು ಹಾಸುಗಲ್ಲುಗಳ ಸಂಖ್ಯೆ. ಮೊದಲು ಏನು ಮಾಡೋಣ್ರಿ, 112 ಮತ್ತು 72ರ ಅಪವರ್ತನಗಳನ್ನು ಕಂಡುಹಿಡಿಯೋಣ. ನೋಡ್ರಿ, ಎರಡು ಐವತ್ತಾರಲೆ, ಎರಡು ಇಪ್ಪತ್ತ ಎಂಟ್ಲೆ, ಎರಡು ಹದಿನಾಲ್ಕಲೆ, ಎರಡು ಹದಿನೇಳಲೆ, ರೈಟ್. ಇನ್ನು 72, ಎರಡು ಮೂವತ್ತಾರಲೆ, ಎರಡು ಹದಿನೆಂಟ್ಲೆ, ಎರಡು ಒಂಬತ್ತಲೆ, ಮೂರ ಮೂರಲೆ.
ಹಾಗಾದರೆ ಮೊದಲು ಏನು ಮಾಡ್ಬೇಕ್ರಿ? ನಾವು ಗರಿಷ್ಠ ಅಂದಾನ ಮಸ ಕಂಡುಹಿಡಿಯಬೇಕು. ನೋಡ್ರಿ, 1, 2, 3, ಮತ್ತು ಯಾವುದು ಸಾಮಾನ್ಯ ಇಲ್ಲ. ಹಾಗಾದರೆ 2 ಇಂಟು 2 ಇಂಟು 2 ಮಸ ಎಷ್ಟು? 8. ಹಾಗಾದರೆ ಹಾಸುಗಲ್ಲಿನ ಗರಿಷ್ಠ ಉದ್ದ ಎಷ್ಟಪ್ಪ ಅಂದರೆ 8 ಅಡಿ. ಹಾಗಾದರೆ ಹಾಸುಗಲ್ಲುಗಳ ಸಂಖ್ಯೆ ಆಯತದ ವಿಸ್ತೀರ್ಣ ಇಂಟು ಚೌಕದ ವಿಸ್ತೀರ್ಣ. 8 ಒಂದ್ಲೆ 8 ಒಂಬತ್ತಲೆ 8 ಒಂದ್ಲೆ 8 ಒಂದ್ಲೆ 3 ಉಳಿತು, 8 ನಾಲ್ಕಲೆ 32. ಹಾಗಾದರೆ 14 ಇಂಟು 9, 9 ನಾಲ್ಕಲೆ 36, 3 ಉಳಿತು, 9 ಒಂದ್ಲೆ 9 1 3 12. ಹಾಗಾದರೆ 116 ಹಾಸುಗಲ್ಲುಗಳ ಸಂಖ್ಯೆ ಬೇಕಾಗಿದೆ. ಒಂದು ವಜ್ರಾಕೃತಿಯ ಶೃಂಗಗಳು ಕ್ರಮವಾಗಿ ಎ 5, 11, ಬಿ ಎಕ್ಸ್, ವೈ, ಸಿ 5, 3 ಮತ್ತು ಡಿ 2, 7 ಆಗಿವೆ. ಪಿ ಬಿಂದುವಿನ ಬಿ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಬೇಕು. ಆಮೇಲೆ ಬಿ ಡಿ ಕರ್ಣದ ಉದ್ದ ಕಂಡುಹಿಡಿಬೇಕು. ಅರ್ಥ ಮಾಡ್ಕೊಳ್ರಿ, ಯಾವುದಂದಾನ ವಜ್ರಾಕೃತಿ ಅಂದಾನ ಅಂದ್ರೆ ಸಮಾಂತರ ಚತುರ್ಭುಜ. ಹಾಗಾದರೆ ಇಷ್ಟ ನೋಡ್ರಿ, ಎ ಸಿ ಕರ್ಣದ ಮಧ್ಯಬಿಂದು ಈಕ್ವಲ್ ಟು ಬಿ ಡಿ ಕರ್ಣದ ಮಧ್ಯಬಿಂದುವಿನ ನಿರ್ದೇಶಾಂಕ ಸಮನಾಗಿರುತ್ತ. ಹಾಗಾದರೆ ಮಧ್ಯಬಿಂದು x1 plus x2 divided by 2, y1 plus y2 divided by 2. ಈ ಸೂತ್ರ ಗೊತ್ತಿರಬೇಕು ನಿಮಗೆ, ಎಕ್ಸ್ ಕಾಮ ವೈ. ಹಾಗಾದರೆ ಎ ಸಿ ಇದನ್ನು ತಗೊಳ್ಳೋಣ. ಎಕ್ಸ್ ಒನ್ 5 ಪ್ಲಸ್ 5 ಭಾಗಲೆ 2, y1 plus y2 11 plus 3 ಭಾಗಲೆ 2 equal to B D 2 plus X 2 plus X ಭಾಗಲೆ 2, 7 plus Y 7 plus Y ಭಾಗಲೆ 2, 5 plus 5 10 ಭಾಗಲೆ 2. ಇದು ಎಕ್ಸ್ಗೆ ಸಂಬಂಧಪಟ್ಟಿದ್ದು, ಇದು ಎಕ್ಸ್ಗೆ. ಹಾಗಾದರೆ 2 ಪ್ಲಸ್ ಎಕ್ಸ್ ಭಾಗಲೆ 2, ಇದು ವಾಯ್ಗೆ ಸಂಬಂಧಪಟ್ಟಿದ್ದು. 11 ಪ್ಲಸ್ 3 14 ಭಾಗಲೆ 2 ಈಕ್ವಲ್ ಟು 7 ಪ್ಲಸ್ ವಾಯ್ ಭಾಗಲೆ 2. 2 2 ಕ್ಯಾನ್ಸಲ್ ಮಾಡೋಣ. 10 ಪ್ಲಸ್ 2 ಹಾಕಿದರೆ ಮೈನಸ್ 2 ಎಕ್ಸ್. ಸೊ 10ರಲ್ಲಿ 2 ಹೋದರೆ 8. ಸೊ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು? 8 ಬಂತು. 14 ಮೈನಸ್ 7 ಈಕ್ವಲ್ ಟು ವೈ. 14ರಲ್ಲಿ 7 ಹೋದರೆ 7 equal to Y. So Y value ಎಷ್ಟು ಬಂತು? 7 ಬಂತು. ಇನ್ನು ನಮ್ಗೆ ಯಾವುದು ಬಿ ಡಿಯ ದೂರ, ಬಿ ಡಿಯ ದೂರ. ಹಾಗಾದರೆ ಸೂತ್ರ ಗೊತ್ತಿರಬೇಕು, D equal to root of x one minus x two whole square plus y one minus y two whole square. Root of x one 2 minus x two 8, 2 plus y one 7 minus y two 7 square. Root of ಎಂಟರಲ್ಲಿ ಎರಡು ಹೋದರೆ ಆರು, ಮೈನಸ್ ಆರರ ಘಾತ ಎರಡು ಪ್ಲಸ್ ಏಳರಲ್ಲಿ ಏಳು ಹೋದರೆ ಜೀರೋ. ರೂಟ್ ಮೈನಸ್ ಎರಡರ ಘಾತ ಆರು ಅಂದ್ರೆ ಆರು ಇಂಟು ಆರು ಅಂದಂಗೆ. ಸೊ 36, 36 ಈಕ್ವಲ್ ಟು ಆ ವರ್ಗಮೂಲ ಆರು. ಸೊ ಬಿ ಡಿಯ ದೂರ ಎಷ್ಟು? 6 ಮಾನಗಳು. 25ನೇ ಪ್ರಶ್ನೆ, P of x equal to x square minus ಎರಡು ಎಕ್ಸ್ ಮೈನಸ್ ಎಂಟು. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಹಾಗಾದ್ರೆ ಇಷ್ಟೇ ನೋಡ್ರಿ, ಏನಪ್ಪ ಅಂದರೆ ಮೊದಲು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು, ಎರಡು ಪದಗಳ ಗುಣಲಬ್ಧ ಮೈನಸ್ ಎಂಟು, ಸೊ ವ್ಯತ್ಯಾಸ ಮೈನಸ್ ಎರಡು, ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟು. ಎಕ್ಸ್ ಸಾಮಾನ್ಯ ತೆಗಿನೋ ಎಕ್ಸ್ ಮೈನಸ್ ನಾಲ್ಕು ಉಳಿಯುತ್ತೆ, ಪ್ಲಸ್ ಎರಡು ತೆಗೆಯೋಣ ಎಕ್ಸ್ ಉಳಿಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಎಷ್ಟಲೇ ಎಂಟು, ಎರಡು ನಾಲ್ಕಲೇ, ಒಂದು ಎಕ್ಸ್ ಮೈನಸ್ ನಾಲ್ಕು, ಇನ್ನೊಂದು ಎಕ್ಸ್ ಪ್ಲಸ್ ಎರಡು. ಸೊ ಎಕ್ಸ್ ಮೈನಸ್ ನಾಲ್ಕು equal to zero, x plus ಎರಡು equal to zero, x equal to plus ನಾಲ್ಕು, ಎಕ್ಸ್ ಈಕ್ವಲ್ ಟು ಮೈನಸ್ ಎರಡು. ಶೂನ್ಯತೆಗಳ ಮೊತ್ತ alpha plus beta equal to minus b by a. ಹಾಗಾದರೆ ಎ ವ್ಯಾಲ್ಯೂ ಒಂದಿದೆ, ಬಿ ವ್ಯಾಲ್ಯೂ ಮೈನಸ್ ಎರಡಿದೆ, ಸಿ ವ್ಯಾಲ್ಯೂ ಮೈನಸ್ ಎಂಟಿದೆ. ಅವಕ್ಕೂ ಬರ್ಕೊಂಬಿಡೋಣ. ಅಲ್ಫಾ ನಾಲ್ಕು ಪ್ಲಸ್ ಇಂಟು ಮೈನಸ್ ಎರಡು, ಸೊ ಮೈನಸ್ ಬಿ ಮೈನಸ್ ಎರಡು ಭಾಗಲೆ ಎ ಅಂದರೆ ಒಂದು, ಮೈನಸ್ ಎರಡು ಬರ್ಕೊಂಡಿಲ್ಲ ನೋಡ್ರಿ, ರೈಟ್. ನಾಲ್ಕರಲ್ಲಿ ಎರಡು ಹೋದರೆ ಪ್ಲಸ್ ಎರಡು, so minus into minus plus, ಎರಡು ಭಾಗಲೆ ಒಂದು ಅಂದರೆ ಎರಡು. ಇನ್ನು alpha into beta c by a, ನಾಲ್ಕು ಇಂಟು ಮೈನಸ್ ಎರಡು ಮೈನಸ್ ಎಂಟು ಬಾಗಲೆ ಒಂದು, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಎರಡಲೇ ಎಂಟು, ಮೈನಸ್ ಎಂಟು ಬಾಗಲೆ ಒಂದು ಅಂದರೆ ಎಷ್ಟು? ಮೈನಸ್ ಎಂಟು. ಈ ರೀತಿಯಾಗಿ 3 ಅಂಕದ ಪ್ರಶ್ನೆ ಇರುತ್ತೆ.
ಎಸ್, ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಶೂನ್ಯತೆಗಳ ಮೊತ್ತ ಅಂದರೆ alpha plus beta equal to 7. ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಅಲ್ಫಾ ಇಂಟು ಬೀಟಾ 12 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಆ ವರ್ಗ ಬಹುಪದೋಕ್ತಿ ಶೂನ್ಯತೆ ಕಂಡುಹಿಡಿಯಿರಿ. ಅರ್ಥ ಮಾಡ್ಕೊಳ್ರಿ. ವರ್ಗ ಬಹುಪದೋಕ್ತಿ ಬರೆಯುವಂಥ ವಿಧಾನ x square minus alpha plus beta into x plus alpha into beta. X square minus alpha plus beta plus 7 into x plus alpha into beta plus 12. ಹಾಗಾದರೆ ಬಹುಪದೋಕ್ತಿ ಸಿಕ್ತು. ಇನ್ನು ಎರಡು ಪದಗಳ ಗುಣಲಬ್ಧ ಮೈನಸ್ 12 ಪ್ಲಸ್ 12 ಅಂದರೆ ಎರಡು ಪ್ಲಸ್ ಆಗಿರಬೇಕು, ಇಲ್ಲ ಎರಡು ಮೈನಸ್ ಆಗಿರಬೇಕು. ಸೊ ಮೊತ್ತ ಮೈನಸ್ ಐತಿ ಅಂದರೆ ಎರಡು ಮೈನಸ್. ಹಾಗಾದರೆ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ 12. ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ ನಾಲ್ಕು, ಮೈನಸ್ ಮೂರು ತೆಗಿಯೋಣ, ಎಕ್ಸ್ ಉಳಿಯುತ್ತೆ. Plus into sorry minus into plus minus, ಮೂರು ಎಷ್ಟಲೇ 12, ಮೂರು ನಾಲ್ಕಲೆ. ಸೊ ಎಕ್ಸ್ ಮೈನಸ್ ನಾಲ್ಕು, ಇನ್ನೊಂದು ಎಕ್ಸ್ ಮೈನಸ್ ಮೂರು. ಎಕ್ಸ್ ಮೈನಸ್ ನಾಲ್ಕು equal to 0, x minus ಮೂರು equal to 0, x equal to minus ನಾಲ್ಕು ಪ್ಲಸ್ ನಾಲ್ಕು, ಎಕ್ಸ್ ಈಕ್ವಲ್ ಟು ಮೈನಸ್ ಮೂರು ಪ್ಲಸ್ ಮೂರು. ಈ ರೀತಿಯಾಗಿ 3 ಅಂಕದ ಪ್ರಶ್ನೆ ಏನು ಮಾಡ್ತಾನ್ರಿ, ಕೇಳ್ತಾ ಇರ್ತಾನ. ಎಸ್ ನೋಡ್ರಿ, ಎ ಒಂದು ಕಾಮ ಮೈನಸ್ ಐದು, ಬಿ ಮೈನಸ್ ನಾಲ್ಕು ಕಾಮ ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಹಾಗೂ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ. ನೋಡ್ರಿ, ಯಾವ ಅಕ್ಷ ಅಂದಾನ್ರಿ? ಎಕ್ಸ್ ಅಕ್ಷ ಅಂದಾನ ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಆ ಪಿ ಬಿಂದು ಎಕ್ಸ್ ಕಾಮ ಜೀರೋ ಆಗಿರುತ್ತೆ. ಅಂದರೆ ಎಕ್ಸ್ ಅಕ್ಷ ಮೇಲೆ ಬರಬೇಕು ಅಂದ್ರೆ ವಾಯ್ ವ್ಯಾಲ್ಯೂ ಜೀರೋ ಆಗಿರಲೇಬೇಕು. ಹಾಗಾದರೆ P x comma y equal to ಸೂತ್ರ ಬರೀತಾ ಇದ್ದಾನೆ, ಏನು? M one x two plus m two x one divided by m one plus m two, m one y two plus m two y one divided by m one plus m two. ಇನ್ನು ಬೆಲೆ ಹಾಕೋಣ. ಪಿ ಏನೈತಿ? X comma zero, M one ಗೊತ್ತಿಲ್ಲ, ಎಕ್ಸ್ ಟು ಯಾವುದು ಮೈನಸ್ ನಾಲ್ಕು ಪ್ಲಸ್ ಎಮ್ ಟು ಗೊತ್ತಿಲ್ಲ, ಎಕ್ಸ್ ಒನ್ ಒಂದು ಭಾಗಲೆ m one plus m two. M one ಗೊತ್ತಿಲ್ಲ, ಹಾಗೆ ಬರ್ಕೊಳ್ಳೋಣ. ವೈ ಟು ಐದಿದೆ ಪ್ಲಸ್ ಎಮ್ ಟು ಗೊತ್ತಿಲ್ಲ, ವೈ ಒನ್ ಮೈನಸ್ ಐದಿದೆ, m one plus m two. ಹಾಗಾದರೆ ಎಕ್ಸ್ ವ್ಯಾಲ್ಯೂ ಗೊತ್ತಿಲ್ಲ ಅಂದ್ರೆ ವೈ ವ್ಯಾಲ್ಯೂ ಗೊತ್ತಿದೆ, ಜೀರೋ, ವೈ ವ್ಯಾಲ್ಯೂ ಜೀರೋ ಗೊತ್ತಿದೆ. ಹಾಗಾದರೆ ನಾವು ವೈ ವ್ಯಾಲ್ಯೂಗೆ ಸಂಬಂಧಪಟ್ಟ ತಗೊಳ್ಳೋಣ. ಏನು? ಜೀರೋ ಈಕ್ವಲ್ ಟು ಐದು m one plus into minus minus ಐದು ಎಮ್ ಟು Divided by m1 plus m2. 0 m1 0, 0 into m2 0. ಅದರ ವ್ಯಾಲ್ಯೂ ಎಷ್ಟಾಯಿತು? 0 ಆಯಿತು. ಹಾಗಾದರೆ ಐದು ಎಮ್ ಒನ್ ಮೈನಸ್ ಐದು ಎಮ್ ಟು, ಈ ಕಡೆ ಪ್ಲಸ್ ಐದು ಎಮ್ ಒನ್ ಇದ್ದಿದ್ದ ಮೈನಸ್ ಐದು ಎಮ್ ಒನ್ ಆಗುತ್ತಾ, ಈಕ್ವಲ್ ಟು ಮೈನಸ್ ಐದು ಎಮ್ ಟು ಅಲ್ಲೇ ಉಳಿಯುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್, ಐದು ಬಂದಲೇ ಐದು ಬಂದಲೇ. M1 equal to m2 ಆಗ್ಯದ ಅಂದ್ರೆ 1:1. ಇನ್ನು ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯೋಣ. ಏನು? X equal to m1 ಒಂದು, ಒಂದು, ಒಂದು ಇಂಟು ಮೈನಸ್ ನಾಲ್ಕು ಮೈನಸ್ ನಾಲ್ಕು, ಪ್ಲಸ್ ಒಂದು ಎಮ್ ಟು ಅಂದರು ಒಂದು ಇಂಟು ಒಂದು ಒಂದು, ಭಾಗಲೆ m1 plus m2 ಒಂದು ಪ್ಲಸ್ ಒಂದು. ಎಕ್ಸ್ ಈಕ್ವಲ್ ಟು ನಾಲ್ಕರಾಗ ಒಂದು ಹೋದ್ರೆ ಮೂರು, ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಇದೆ, ಒಂದು ಪ್ಲಸ್ ಒಂದು ಎರಡು. ಎಕ್ಸ್ ವ್ಯಾಲ್ಯೂ ಸಿಕ್ತು. ಹಾಗಾದರೆ P equal to x comma zero ಐತಿ ಅಂದ್ರೆ ಮೈನಸ್ ಮೂರು ಎರಡಾಂಶ ಕಾಮ ಜೀರೋ. ಸೊ ಈ ರೀತಿಯಾಗಿ 3 ಅಂಕದ ಪ್ರಶ್ನೆ ನಾವು ನೋಡೋಣ. ಸೊ ನೆಕ್ಸ್ಟ್ ಅವಧಿಯಲ್ಲಿ ಮುಂದುವರೆದ ಭಾಗ.